Ukraine ಶಾಂತಿಗಾಗಿ ಭಾರತಕ್ಕೆ ಫ್ರಾನ್ಸ್ ಇದೀಗ ಮೊರೆ ಇಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿದೆ ಫ್ರಾನ್ಸ್. ಫ್ರಾನ್ಸ್ ಇದೀಗ ಫ್ರೆಂಚ್ ಅಧ್ಯಕ್ಷ ಮ್ಯಾನ್ಯುಯಲ್ ಮ್ಯಾಕ್ರನ್ Ukraine ಹಾಗೂ ರಷ್ಯಾ ಯುದ್ಧದ ಕುರಿತಾಗಿ ಉಭಯ ನಾಯಕರ ನಡುವೆ ಈಗಾಗಲೇ ಮಾತುಕತೆಯಾಗಿದೆ. ಶೀಘ್ರವಾಗಿ ಉಕ್ರೇನ್ನಲ್ಲಿನ ಸಂಘರ್ಷ ಕೊನೆಗೊಳಿಸುವ ಕುರಿತು ಎಲ್ಲ ರೀತಿಯಾದಂತಹ ಪ್ರಯತ್ನಗಳಿಗಾಗಿ ಮಾತುಕತೆಯನ್ನು ನಡೆಸಲಾಗಿದೆ. Ukraine ಶಾಂತಿಗಾಗಿ ಭಾರತಕ್ಕೆ ಫ್ರಾನ್ಸ್ ಮೊರೆ ಇಟ್ಟಿದೆ. ಪ್ರಧಾನಿ ಮೋದಿಗೆ ಕರೆ ಮಾಡಿದ್ದಾರೆ ಫ್ರೆಂಚ್ ಅಧ್ಯಕ್ಷ ಮ್ಯಾಲ್ವನ್ ಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು. Ukraine ರಷ್ಯಾ ನಡೆದಿರತಕ್ಕಂತಹ ಯುದ್ಧದ ಕುರಿತು ಉಭಯ ನಾಯಕರು ಮಾತುಕತೆ ನಡೆಸಿದ್ದಾರೆ. ಶೀಘ್ರವಾಗಿ ಉಕ್ರೇನ್ನಲ್ಲಿನ ಯುದ್ಧದ ಸಂಘರ್ಷ ಕೊನೆಗೊಳಿಸುವ ಪ್ರಯತ್ನವಾಗಿ ಮಾತುಕತೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ ಖಾತೆಯಲ್ಲಿ ಪ್ರಧಾನಿ ಮೋದಿಯವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಫ್ರೆಂಚ್ ಅಧ್ಯಕ್ಷ ಮ್ಯಾಕ್ರನ್ನೊಂದಿಗೆ ಉತ್ತಮವಾದಂತಹ ಸಂಭಾಷಣೆಯಾಗಿದೆ. ಕೆಲವೊಂದಷ್ಟು ವಿಷಯಗಳಲ್ಲಿ ಸಕಾರಾತ್ಮಕವಾಗಿ ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗಿದೆ. ಉಭಯ ದೇಶಗಳು ಕೂಡ ದ್ವಿಪಕ್ಷೀಯ ಸಹಕಾರದ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಲಾಗಿದೆ. ಒಂದೇ ತಿಂಗಳಲ್ಲಿ ಇದು ಎರಡನೇ ಬಾರಿ ದೂರವಾಣಿ ಸಂಭಾಷಣೆಯಾಗಿದೆ. Ukraine ಶಾಂತಿಗಾಗಿ ಇದೀಗ ಭಾರತಕ್ಕೆ ಫ್ರಾನ್ಸ್ನ ಅಧ್ಯಕ್ಷ ಮೊರೆ ಇಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ಈಗ ನರೇಂದ್ರ ಮೋದಿ ಅವರು ಜಪಾನ್ ಆಗಿರಬಹುದು, China ಆಗಿರಬಹುದು, ಒಂದು ಶೃಂಗಸಭೆಗಳಲ್ಲಿ, ಶಾಂಘೈನ ಶೃಂಗಸಭೆಗಳಲ್ಲಿ ಕೆಲವೊಂದಷ್ಟು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಂಡಿದ್ರು. ಆ ಮುಖಾಂತರ ಜಾಗತಿಕ ಮಟ್ಟದಲ್ಲಿ ಸುವ್ಯವಸ್ಥೆ ಅಂದ್ರೆ ಶಾಂತಿ ಸುವ್ಯವಸ್ಥೆಯನ್ನ ಸಾರಲು ಕೆಲವೊಂದಷ್ಟು ಜಾಗತಿಕ ಮಟ್ಟದಲ್ಲಿ ಪ್ರಮುಖ ದೇಶಗಳ ನಾಯಕರು ನಿರ್ಣಯಗಳನ್ನು ತೆಗೆದುಕೊಂಡರು. ಅದೇ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಅಮೆರಿಕಕ್ಕೆ ಒಂದು ಇಂಡೈರೆಕ್ಟ್ ಆಗಿ ಸಂದೇಶವನ್ನು ಕೂಡ ಕೊನೆಗೊಳಿಸಲಾಗಿತ್ತು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಭಾರತಕ್ಕೆ ನರೇಂದ್ರ ಮೋದಿ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಶೀಘ್ರವಾಗಿ ಉಕ್ರೇನ್ನಲ್ಲಿನ ಸಂಘರ್ಷ ಕೊನೆಗೊಳಿಸುವ ಕುರಿತು ಒಂದು ಉತ್ತಮವಾದಂತಹ ಮಾತುಕತೆ ನಡೆದಿದೆ, ಪ್ರಯತ್ನ ಕೂಡ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ ಖಾತೆಯಲ್ಲಿ ಮೋದಿ ಅವರು ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಅಮೆರಿಕ ಮತ್ತು ಭಾರತದ ನಡುವಿನ ಸಂಬಂಧಗಳಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ. ನಿನ್ನೆ ಭಾರತ ಮತ್ತು ರಷ್ಯಾ ಜೊತೆಗೆ ತೈಲ ಖರೀದಿ ಒಪ್ಪಂದದಿಂದ ಕೆರಳಿದಂತಹ ಡೊನಾಲ್ಡ್ ಟ್ರಂಪ್ ಬ್ರೇಕಪ್ ಸಂದೇಶವನ್ನ ಕಳಿಸಿದ್ರು. ಆದ್ರೆ ಏನಾಯ್ತು? ಇದೀಗ ಮತ್ತೆ ಮೋದಿ ಜೊತೆಗಿನ ಸಂಬಂಧವನ್ನ ಬಣ್ಣಿಸಿದ್ದಾರೆ, ಹಾಡಿ ಹೊಗಳಿದ್ದಾರೆ. ಬ್ರೇಕಪ್ ಸಂದೇಶದ ಬೆನ್ನಲ್ಲೇ ಉಲ್ಟಾ ಹೊಡೆದಿದ್ದಾರೆ ಎಂಬ ಪ್ರಶ್ನೆ ಬರ್ತಾ ಇದೆ. ಹಾಗಾಗಿ ಎಲ್ಲದರ ಕುರಿತು ಹಾಗಾದ್ರೆ ಡೊನಾಲ್ಡ್ ಟ್ರಂಪ್ ಅವರ ನಿಜಕ್ಕೂ ಅವರ ನಿಲುವೇನು? ಈ ಸ್ಟೋರಿ ನೋಡಿ. ಬ್ರೇಕಪ್ ಮರುಗಳಿಗೆ ಎಲ್ಲೇ ಟ್ರಂಪ್ ಪ್ಯಾಚಪ್. ಭಾರತಕ್ಕೆ ಮತ್ತೊಮ್ಮೆ ಸ್ನೇಹ ಹಸ್ತ ಚಾಚಿದ ವಿಶ್ವದ ದಡ್ಡನ್ನ.
ಭಾರತ ಮತ್ತು ಅಮೆರಿಕದ ನಡುವಿನ ಸಂಬಂಧಗಳಲ್ಲಿ ಉದ್ವಿಗ್ನತೆಯ ವಾತಾವರಣ ಕಂಡು ಬರ್ತಾ ಇದ್ದು, ಡೊನಾಲ್ಡ್ ಟ್ರಂಪ್ ಇತ್ತೀಚಿನ ಹೇಳಿಕೆಗಳು ಮತ್ತಷ್ಟು ಹೊಸ ಹೊಸ ಚರ್ಚೆಗಳನ್ನ ಹುಟ್ಟುಹಾಕಿದೆ. ನಿನ್ನೆ ಭಾರತದ ಸಂಬಂಧದ ಬಗ್ಗೆ ಬ್ರೇಕಪ್ ಸಂದೇಶವನ್ನು ಕೂಡ ಬಹಿರಂಗವಾಗಿ ಹಂಚಿಕೊಂಡಿದ್ರು. ಇದೀಗ ಅದರ ಬೆನ್ನಲ್ಲೇ ಅಮೆರಿಕ ಮತ್ತು ಮೋದಿ ಸಂಬಂಧದ ಬಗ್ಗೆ ಬಣ್ಣಿಸಿದ್ದಾರೆ. ಮೋದಿ ಯಾವಾಗಲೂ ಗ್ರೇಟ್, ಅವರು ನಮ್ಮ ಸ್ನೇಹಿತರೇ ಅಂತ ಹೇಳುವ ಮೂಲಕ ಟ್ರಂಪ್ ಪ್ಯಾಚ್ ಅಪ್ ಮಾಡಲು ಮುಂದಾಗಿದ್ದಾರೆ. ಕರಾಳ ಚೀನಕ್ಕಾಗಿ ಅಮೆರಿಕವು ಭಾರತ ಮತ್ತು ರಷ್ಯಾವನ್ನ ಕಳೆದುಕೊಂಡಂತೆ ಭಾಸವಾಗ್ತಿದೆ ಎಂದು ಹೇಳಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅದಾದ ಕೆಲವೇ ಕ್ಷಣಗಳಲ್ಲಿ ವರಸೆ ಬದಲಾಯಿಸಿದ್ದಾರೆ. ಭಾರತ ಮತ್ತು ಅಮೆರಿಕದ ಬಾಂಧವ್ಯದ ಬಗ್ಗೆ ಚಿಂತಿಸಬೇಕಾಗಿಲ್ಲ ಅಂತ ಅವರು ಹೇಳಿದ್ದಾರೆ ಕೂಡ.
I always will. I'll always be friends with, with Modi. He's great. Prime Minister. He's great. Uh, I'll always be friends, but I just don't like what he's doing at this particular moment. But India and the United States have a special relationship. There's nothing to worry about.
Trump ಸಂದೇಶಕ್ಕೆ ಮೋದಿ ಎಚ್ಚರಿಕೆಯ ತಿರುಗೇಟು. ಭಾರತ ಮತ್ತು ಅಮೆರಿಕ ನಡುವಿನ ಸುಂಕ ಯುದ್ಧದ ಕಾರ್ಮೋಡ ಕರಗಿ ಎಲ್ಲ ವಿವಾದಗಳು ಕೂಡ ಅಂತ್ಯಗೊಳ್ಳುವಂತೆ ಭಾಸವಾಗ್ತಾ ಇದೆ. ಪರಸ್ಪರ ಕಿಡಿಕಾರಲು ಆರಂಭಿಸಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಪ್ರಧಾನಿ ನರೇಂದ್ರ ಮೋದಿ ಈಗ ಮತ್ತೆ ಒಂದಾಗ್ತಾ ಇರುವಂತೆ ಕಂಡುಬರ್ತಿದೆ. ತಮ್ಮ ಉತ್ತಮ ಸ್ನೇಹಿತ ಎಂದು ಕರೆದರೆ ಭಾರತದ ಪ್ರಧಾನಿ ಈಗ ಪ್ರತಿಕ್ರಿಯಿಸಿದ್ದಾರೆ. ಭಾರತ ಮತ್ತು ಅಮೆರಿಕ ಸಂಬಂಧಗಳ ಕುರಿತು ಟ್ರಂಪ್ ಸಕಾರಾತ್ಮಕವಾಗಿ ಪ್ರಧಾನಿ ಮೋದಿ ಶ್ಲಾಘಿಸಿದ್ದಾರೆ. ಅಧ್ಯಕ್ಷ ಟ್ರಂಪ್ ಅವರ ಭಾವನೆಗಳು ಮತ್ತು ನಮ್ಮ ಸಂಬಂಧಗಳ ಬಗ್ಗೆ ಅವರ ಸಕಾರಾತ್ಮಕ ಮೌಲ್ಯಮಾಪನವನ್ನ ನಾನು ತುಂಬಾ ಪ್ರಶಂಸಿಸುತ್ತೇನೆ ಮತ್ತು ಭಾವನೆಯು ಸಂಪೂರ್ಣವಾಗಿ ಪರಸ್ಪರ ಪೂರಕವಾಗಿದೆ. ಭಾರತ ಮತ್ತು ಅಮೆರಿಕಗಳು ಬಹಳ ಸಕಾರಾತ್ಮಕ ಮತ್ತು ಭವಿಷ್ಯದ ದೃಷ್ಟಿಕೋನದ ಸಮಗ್ರ ಮತ್ತು ಜಾಗತಿಕ ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಹೊಂದಿವೆ. ಭಾರತ ಅಮೆರಿಕ ಸಂಬಂಧ ಸುಧಾರಿಸುತ್ತಾ ಭಾರತವು ರಷ್ಯಾದಿಂದ ತೈಲ ಖರೀದಿಯನ್ನ ಮುಂದುವರಿಸಿರುವುದು ಮತ್ತು China ದೊಂದಿಗೆ ಸಂಬಂಧವನ್ನ ಸುಧಾರಿಸುತ್ತಾ ಇರುವುದು ಟ್ರಂಪ್ ಆಡಳಿತವನ್ನ ಕಾಡ್ತಿದೆ. ಈ ಹಿನ್ನೆಲೆಯಲ್ಲಿ ಟ್ರಂಪ್ ಇತ್ತೀಚಿನ ಹೇಳಿಕೆಗಳು ಭಾರತ ಮತ್ತು ಅಮೆರಿಕ ಸಂಬಂಧಗಳ ಮೇಲೆ ಹೊಸ ಚರ್ಚೆಗೆ ಕಾರಣವಾಗಿದೆ. ಇನ್ನು ನಿನ್ನೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಭಾರತದೊಂದಿಗೆ ನಮ್ಮ ಸಂಬಂಧ ಮುಗಿಯಿತು ಎಂಬ ಸಂದೇಶವನ್ನು ಕೂಡ ಬರೆದರು. ಆದರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಟ್ರಂಪ್ ತಮ್ಮ ಸ್ವರವನ್ನ ಬದಲಾಯಿಸಿ ಪ್ರಧಾನಿ ಮೋದಿಯವರೊಂದಿಗಿನ ಸ್ನೇಹವನ್ನ ಮತ್ತು ಭಾರತ ಮತ್ತು ಅಮೆರಿಕ ಸಂಬಂಧದ ವಿಶೇಷತೆಯನ್ನ ಬಣ್ಣಿಸಿದ್ದಾರೆ.
ಒಟ್ಟಾರೆಯಾಗಿ ಟ್ಯಾರಿಫ್ ಹೇರಿಕೆ ಮಾಡಿ ಗೊಂದಲಕ್ಕೆ ಸಿಲುಕಿರುವಂತಹ ಟ್ರಂಪ್ ಮತ್ತೆ ಭಾರತದ ಜೊತೆಗೆ ಉತ್ತಮವಾದ ಸಂಬಂಧವನ್ನ ಹೊಂದಲು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. Bureau report, Republic Kannada. Ukraine ಶಾಂತಿಗಾಗಿ ಭಾರತಕ್ಕೆ ಫ್ರಾನ್ಸ್ ಇದೀಗ ಮೊರೆ ಇಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿದೆ ಫ್ರಾನ್ಸ್. ಫ್ರಾನ್ಸ್ ಇದೀಗ ಫ್ರೆಂಚ್ ಅಧ್ಯಕ್ಷ ಮ್ಯಾನ್ಯುಯಲ್ ಮ್ಯಾಕ್ರನ್ Ukraine ಹಾಗೂ ರಷ್ಯಾ ಯುದ್ಧದ ಕುರಿತಾಗಿ ಉಭಯ ನಾಯಕರ ನಡುವೆ ಈಗಾಗಲೇ ಮಾತುಕತೆಯಾಗಿದೆ. ಶೀಘ್ರವಾಗಿ ಉಕ್ರೇನ್ನಲ್ಲಿನ ಸಂಘರ್ಷ ಕೊನೆಗೊಳಿಸುವ ಕುರಿತು ಎಲ್ಲ ರೀತಿಯಾದಂತಹ ಪ್ರಯತ್ನಗಳಿಗಾಗಿ ಮಾತುಕತೆಯನ್ನ ನಡೆಸಲಾಗಿದೆ. Ukraine ಶಾಂತಿಗಾಗಿ ಭಾರತಕ್ಕೆ ಫ್ರಾನ್ಸ್ ಮೊರೆ ಇಟ್ಟಿದೆ. ಪ್ರಧಾನಿ ಮೋದಿಗೆ ಕರೆ ಮಾಡಿದ್ದಾರೆ ಫ್ರೆಂಚ್ ಅಧ್ಯಕ್ಷ ಮ್ಯಾಲ್ವನ್ ಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು. Ukraine ರಷ್ಯಾ ನಡೆದಿರತಕ್ಕಂತಹ ಯುದ್ಧದ ಕುರಿತು ಉಭಯ ನಾಯಕರು ಮಾತುಕತೆ ನಡೆಸಿದ್ದಾರೆ. ಶೀಘ್ರವಾಗಿ ಉಕ್ರೇನ್ನಲ್ಲಿನ ಯುದ್ಧದ ಸಂಘರ್ಷ ಕೊನೆಗೊಳಿಸುವ ಪ್ರಯತ್ನವಾಗಿ ಮಾತುಕತೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ ಖಾತೆಯಲ್ಲಿ ಪ್ರಧಾನಿ ಮೋದಿಯವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಫ್ರೆಂಚ್ ಅಧ್ಯಕ್ಷ ಮ್ಯಾಕ್ರನ್ನೊಂದಿಗೆ ಉತ್ತಮವಾದಂತಹ ಸಂಭಾಷಣೆಯಾಗಿದೆ. ಕೆಲವೊಂದಷ್ಟು ವಿಷಯಗಳಲ್ಲಿ ಸಕಾರಾತ್ಮಕವಾಗಿ ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗಿದೆ. ಉಭಯ ದೇಶಗಳು ಕೂಡ ದ್ವಿಪಕ್ಷೀಯ ಸಹಕಾರದ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸಲಾಗಿದೆ. ಒಂದೇ ತಿಂಗಳಲ್ಲಿ ಇದು ಎರಡನೇ ಬಾರಿ ದೂರವಾಣಿ ಸಂಭಾಷಣೆಯಾಗಿದೆ. Ukraine ಶಾಂತಿಗಾಗಿ ಇದೀಗ ಭಾರತಕ್ಕೆ ಫ್ರಾನ್ಸ್ನ ಅಧ್ಯಕ್ಷ ಮೊರೆ ಇಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ಈಗ ನರೇಂದ್ರ ಮೋದಿ ಅವರು ಜಪಾನ್ ಆಗಿರಬಹುದು, China ಆಗಿರಬಹುದು, ಒಂದು ಶೃಂಗಸಭೆಗಳಲ್ಲಿ, ಶಾಂಘೈನ ಶೃಂಗಸಭೆಗಳಲ್ಲಿ ಕೆಲವೊಂದಿಷ್ಟು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಂಡಿದ್ರು. ಆ ಮುಖಾಂತರ ಜಾಗತಿಕ ಮಟ್ಟದಲ್ಲಿ ಸುವ್ಯವಸ್ಥೆ ಅಂದ್ರೆ ಶಾಂತಿ ಸುವ್ಯವಸ್ಥೆಯನ್ನ ಸಾರಲು ಕೆಲವೊಂದಿಷ್ಟು ಜಾಗತಿಕ ಮಟ್ಟದಲ್ಲಿ ಪ್ರಮುಖ ದೇಶಗಳ ನಾಯಕರು ನಿರ್ಣಯಗಳನ್ನು ತೆಗೆದುಕೊಂಡರು. ಅದೇ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಅಮೆರಿಕಕ್ಕೆ ಒಂದು ಇಂಡೈರೆಕ್ಟ್ ಆಗಿ ಸಂದೇಶವನ್ನು ಕೂಡ ಕೊನೆಗೊಳಿಸಲಾಗಿತ್ತು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಭಾರತಕ್ಕೆ ನರೇಂದ್ರ ಮೋದಿ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಶೀಘ್ರವಾಗಿ ಉಕ್ರೇನ್ನಲ್ಲಿನ ಸಂಘರ್ಷ ಕೊನೆಗೊಳಿಸುವ ಕುರಿತು ಒಂದು ಉತ್ತಮವಾದಂತಹ ಮಾತುಕತೆ ನಡೆದಿದೆ.